ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಯಾರ್ಯಾರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ನಿಮ್ಮ ತಂದೆ ತಾಯಂದಿರು ನಮ್ಮ ಸರ್ಕಾರದ ಶಾಲೆ ಬಗ್ಗೆ ನಂಬಿಕೆಯನ್ನು ಇಟ್ಟು ಓದಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಮೊದಲು ನಾನು ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ, ಶುಭವನ್ನ ಹಾರೈಸ್ತಾ ಇದ್ದೀನಿ. ನೀವು ಎಲ್ಲ ಕನಸು ಕಾಣಬೇಕು. You should ನಾಲ್ಕು ಡಿ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿರಿ. You should dream, you should desire for the dream, you should dedicate for the dream, you should discipline for the dream. ನೀವು ಎಲ್ಲಿ ಡಿಸಿಪ್ಲಿನ್ ಇಟ್ಕೊಂಡಿರ್ತೀರಿ, ನಿಮ್ಮ ಕನಸು ಗಗನಕ್ಕೂ ಇರಲಿ, ನಿಮ್ಮ ಕನಸು ನಾವು ಭಂಗ ಬರ್ಲಿಕ್ಕೆ ತಾರೆ ಇಲ್ಲ. ಆದ್ರೆ ಬರೀ ಕೆಲಸಕ್ಕೆ ಸೇರಕ್ ಮಾತ್ರ ಯೋಚನೆ ಮಾಡಕ್ ಹೋಗ್ಬೇಡಿ. Don't try to have only jobs, you should also think of creating jobs. ನೀವು ಕೂಡ ನಾಲ್ಕು ಜನಕ್ಕೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ನಿಮ್ಮ ಕೈ ಕೆಳಗಡೆ ಹತ್ತಾರು ಜನ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು. ಅದಕ್ಕೆ ನಿಮ್ಮ ಚಿಕ್ಕ ವಯಸ್ಸಿನಿಂದಲೇ ನೀವು ಕಲ್ಪನೆ ಇಟ್ಕೊಂಡಿರ್ಬೇಕು.
ಬೆಳಕಾಗಿಸು ಹೇ ಶಾರದೆ.